DUSHYANT SCIENTIFICVAASTU ನೀರಿನ ಟ್ಯಾಂಕ್ ಬಳಿ ನಡೆಯುವಂಥ ದೊಡ್ಡ ಸಮಸ್ಯೆ ವಾಸ್ತುಗೆ ದೋಷವಾಗುತ್ತದೆ. ಕೆಲವು ಪ್ಲಂಬರ್ಸ್ಗೆ ಈ ಮಾಹಿತಿ ಗೊತ್ತಿಲ್ಲ. I mean ಕೆಲವು ಪ್ಲಂಬರ್ಸ್ಗೆ, ಎಲ್ಲರಿಗೂ ಅಲ್ಲ. ನೋಡಿ, ಈ ರೀತಿ ನೀರಿನ ಟ್ಯಾಂಕ್ ಬಳಿ ನೀವು ಟ್ಯಾಪ್ಗಳು ಇಟ್ಟಿದ್ದರೆ ಹಿಂದೆ ಕ್ಲೋಸ್ ಮಾಡಿಸಿ. ನೀವು ರೂಫ್ ಟಾಪ್ ತೊಳಿತೀನಿ, ಪಾಟ್ಗಳಿಗೆ ನೀರು ಬೇಕು ಅಂತ ಹೇಳುವಂಥ ಮನಸ್ಸಿದ್ದರೆ ಅದಕ್ಕೆ ಪರ್ಯಾಯ ವ್ಯವಸ್ಥೆ ಇಲ್ಲೇ ತೋರಿಸ್ತೀನಿ. ಆದರೆ ತಪ್ಪು ಮಾಡಬೇಡಿ. ನೋಡಿ, ಪೈಪನ್ನು ಹಾಕ್ಕೊಂಡು ಲೈಟಾಗಿ ಡೈರೆಕ್ಟಾಗಿ ತಂದು ನೋಡಿ, ನಾರ್ತ್ ಸೈಡಿಗೆ ಬರ್ತಿದೆ ನೋಡಿ, ನಾರ್ತ್ ಮೂಲೆಗೆ ಬಂತು. ವಾಸ್ತು ಪ್ರಕಾರ ನಾರ್ತಿನಿಂದ ದಕ್ಷಿಣಕ್ಕೆ, ಸೌತ್ಗೆ ಮುಖ ಮಾಡಿ ಒಂದು Tap ಹಾಕ್ಕೊಳ್ಳಿ. ನಿಮ್ಮ ಕೆಲಸನೂ ಆಗುತ್ತೆ, ವಾಸ್ತುನೂ ಉಳಿಯುತ್ತೆ, ತಲೆ ಫಜೀತಿನೂ ಆಗಲ್ಲ. ಪ್ಲಂಬರ್ಸ್ಗೂ ಹೇಳ್ಕೊಡಿ, ಪಾಪ ಅವರು ಅಮಾಯಕರು, ಅವ್ರಿಗೂ ಏನು ಗೊತ್ತಿಲ್ಲ. ಎಲ್ಲಂದ್ರಲ್ಲಿ ಅವ್ರಿಗೆ Tap ಹಾಕಬೇಕು ಅಂತ ಮನೆಯಲ್ಲಿ ಅವರು ಹೇಳ್ಕೊಡ್ತಾರೆ, ಹಾಗಾಗಿ ಹಾಕಿಸ್ತಾರೆ. ಅವ್ರದ್ದು ಎಳ್ಳಷ್ಟು ತಪ್ಪಿಲ್ಲ, ಅವರೂ ಕಲ್ತ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಸೌತ್ ವೆಸ್ಟಲ್ಲಿ Tap ಇದೆ, ಕ್ಲೋಸ್ ಮಾಡಿಸಿ. ನೋಡ್ಕೊಳ್ಳಿ, ಹುಷಾರಾಗಿರಿ, ಜಾಗೃತರಾಗಿ.